ನಮಸ್ಕಾರ ಬುರುಡೆ ಸ್ವಾಮಿಗಳೇ.
ಏನು ನಿಮ್ಮ ಸಮಸ್ಯೆ?
ನನ್ನ ಹೆಸರು ತಿಪ್ಪಣ್ಣ, RR ನಗರ ನಮ್ಮ ಏರಿಯಾ.
RR ನಗರ, ಕುಬೇರ ಮೂಲೆ.
ಸ್ವಾಮಿ, RR ನಗರದಲ್ಲಿ 60 ಸೈಟ್ ಇದೆ, 30 ಬಿಲ್ಡಿಂಗ್ ಇದೆ. ಆದರೆ ಯಾರು ಹೆಣ್ಣೇ ಕೊಡ್ತಿಲ್ಲ ಸ್ವಾಮಿ.
ಈ ಬುರುಡೆ ಸ್ವಾಮಿ ಹೇಳ್ತಾನೆ, ಹಂಗೆ ಮಾಡಿ, ಎಲ್ಲವೂ ಸರಿಯಾಗುತ್ತೆ. ಮನೆ ಮುಂದೆ ಕ್ಯೂ ಕ್ಯೂವಲ್ಲಿ ಬರ್ತಾರೆ.
ಬುರುಡೆ ಸ್ವಾಮಿ, ಹಿಂಗೆಲ್ಲ ಮಾಡಿದ್ರೆ ವರ್ಕೌಟ್ ಆಗುತ್ತಾ?
ಮಾತಂದ್ರೆ ಮಾತು, ಈ ಬುರುಡೆ ಸ್ವಾಮಿ ಮಾತು.
ಸರಿ ಸರಿ, ಆಯ್ತು ಸ್ವಾಮಿ.
ಇನ್ನು ಹೊರಡ್ಬೋದು.
ಮಾತಂದ್ರೆ ಮಾತು, ಬುರುಡೆ ಸ್ವಾಮಿ ಮಾತು. ಗುರುಗಳೇ, ನೀವ್ ಹೇಳ್ದಂಗೆ ನಮ್ಮ ಮನೆ ಮುಂದೆ ಹೆಣ್ಮಕ್ಳು ಕ್ಯೂ ಕ್ಯೂ ನಿಂತವ್ರೆ ಸ್ವಾಮಿ.
ತಿಪ್ಪಣ್ಣ, ನಾನು ಹೇಳ್ದಂಗೆ ಮಾಡು. 4 ಸೈಟಲ್ಲಿ ನಾಲ್ಕು ನಾಲ್ಕು ಬೋರ್ವೆಲ್ ಹಾಕ್ಸು, ನಾಲ್ಕು ನಾಲ್ಕು ವಾಟರ್ ಟ್ಯಾಂಕ್ ಗಾಡಿ ತಗೋ, ಕಾವೇರಿ ವಾಟರ್ ಸಪ್ಲೈ ಅಂತ ಬಿಸ್ನೆಸ್ ಶುರು ಮಾಡು. ಅದನ್ನು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಪಬ್ಲಿಸಿಟಿ ಮಾಡು. ನಿನ್ನ ಮನೆ ಮುಂದೆ ಹುಡುಗಿರು ಕ್ಯೂ ಕ್ಯೂ ಅಲ್ಲಿ ಬರ್ತಾರೆ. ಮಾತು ಅಂದ್ರೆ ಮಾತು, ಬುರುಡೆ ಸ್ವಾಮಿ ಮಾತು.